ಸ್ವಾಗತ. ಬರ್ರಿ, ಒಂದು ಟೆನ್ ಮಿನಿಟ್ಸ್ ನಾನು ಲೈವ್ ಮಾಡ್ತೀನಿ.
ಬೆಳಗ್ಗೆನ ಬರ್ಬೇಕು ಯಾರ ಗಿರಾಕಿ.
ಹ್ಞೂ.
ಓ, ಕಮೆಂಟ್ ಬಂದವು, ಕಮೆಂಟ್ ಬಂದವು. ನಮಸ್ಕಾರ ಎಲ್ಲರಿಗೂ. ಅ ಮ ನಡುಮನಿ ಒಂದನೇ ಲೈಕ್. Thanks ರೀ ಲೈಕ್ ಕೊಟ್ಟಿದ್ದಕ್ಕೆ, thank you. ಹರಿ ಓಂ ಹರಿ ಓಂ ಅಂತ ಇದ್ದಾರೆ. ಹರಿ ಓಂ ಹರಿ ಓಂ. ನಮ್ಮ ಲೈವಿಗೆ ಬಂದಿದ್ದು ಭಾಳ ಖುಷಿ ಆಯ್ತು. ಕಮೆಂಟ್ ಹಾಕಿದ್ರಿ. ನಮಸ್ತೆ, ನಿಮಗೆ ಕೂಡ ನಮಸ್ತೆ. ನಮ್ಮ ಚಾನಲ್ನ ವಿಸಿಟ್ ಮಾಡಿರಿ ಒಂದು ಸತಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಚಾನಲ್ಗೆ ಸಪೋರ್ಟ್ ಮಾಡಿರಿ.
ಅ ಮ ನಡ್ಮನಿ, ನಿಮ್ಮ ಹೆಸರು ಹೇಳ್ರಿ. ಊಟ ಆಯ್ತೇನ್ರಿ? ಊಟ ಮಾಡಿದ್ರಾ? ಹೆಂಗದೀರಿ? ಆರಾಮಿದ್ದೀರಾ? ನಡ್ಮನಿಯವರೇ, ನಿಮ್ಮ ಹೆಸರು ಹೇಳ್ರಿ. ನಡ್ಮನಿಯವರೇ, ಊಟ ಆತ್ರ ನಿಮ್ಮದು? ಹೆಂಗದೀರಿ ನೀವು? ಲೈವಿಗೆ ಬಂದಿದ್ದು ಖುಷಿ ಆಯಿತು, ನಿಮ್ಮ ಕಮೆಂಟ್ ನೋಡಿ ಖುಷಿ ಆಯಿತು. ನಮ್ಮ ಚಾನಲ್ನ ಭೇಟಿ ಮಾಡಿರಿ. ನಿಮಗೆ ಒಂದು ಬಿಟ್ಟು ಎರಡು ವಿಡಿಯೋ ನೋಡ್ರಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಕ್ಕೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ, ಕನ್ನಡ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಯಾರೆಲ್ಲ ಅದಿರಿ ಬರ್ರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡವರು ಸಪೋರ್ಟ್ ಮಾಡಿರಿ. ಹಂಗೆ ಕಮೆಂಟ್ ಹಾಕ್ರಿ, ಕಮೆಂಟ್ ಮಾಡಿರಿ. ಊಟ ಆದ್ರೆ ಹೆಂಗದಿರಿ, ನಿಮ್ಮದು ಚಾನಲ್ ಐತಾ ಇಲ್ವಾ ಅಂತ ಹೇಳ್ರಿ, ಲೈಕ್ ಮಾಡಿರಿ. ವಿಡಿಯೋಗಳೆಲ್ಲ ಹೆಂಗೆ ಬರಾಕತ್ತಾವು ಅಂತ ನೋಡಿರಿ. ವಿಡಿಯೋಗಳಿಗೆ ವಿಡಿಯೋಗಳು ಚೆನ್ನಾಗಿ ಬಂದರೆ ಕಮೆಂಟ್ ಹಾಕ್ರಿ. ಎಲ್ಲಿ ರಾಗ ತಾಳ ತಪ್ಪೈತಿ ಅಂತಂದು ಹೇಳ್ರಿ, ನಾನು ತಿದ್ಕೊತೀನಿ. ನೀಜ ಜೀವನ ಕಥೆ ಕನ್ನಡ ಚಾನಲ್ನ ಎಲ್ಲ ಮುದ್ದು ವೀಕ್ಷಕರಿಗೂ ಲೈವಿಗೆ ಸ್ವಾಗತ ಸುಸ್ವಾಗತ. ನಡುಮನೆಯವರು ಕಮೆಂಟ್ ಹಾಕಿದ್ರು, ಎಕ್ಸಿಟ್ ಆದ್ರು ಅನ್ಸುತ್ತೆ ಅಥವಾ ಇದ್ದಾರ? ಕಮೆಂಟ್ ಹಾಕ್ರಿ, ನಮ್ಮ ವಿಡಿಯೋಗಳನ್ನ ವಿಸಿಟ್ ಮಾಡಿರಿ.
ನಮಸ್ಕಾರ ಎಲ್ಲರಿಗೂ, ನಮಸ್ಕಾರ. ಲೈವಿಗೆ ಬರ್ರಿ, ಕಮೆಂಟ್ ಹಾಕ್ರಿ. ಯಾರ್ದೆಲ್ಲ ಊಟ ಆಗೈತಿ ಇಲ್ಲ ಅಂತ ಕಮೆಂಟ್ ಹಾಕಿರಿ. ಎಲ್ಲರೂ ಹೆಂಗದೀರಿ ಅಂತ ಕಮೆಂಟ್ ಹಾಕ್ರಿ. ವಿಡಿಯೋಗಳು ಇಷ್ಟ ಆಗ್ಬೋದು. ಒಂದ್ಸತಿ ನಮ್ಮ ಚಾನಲ್ಗೆ ಭೇಟಿ ಕೊಡ್ರಿ, ನಿಮಗೆ ವಿಡಿಯೋಗಳೆಲ್ಲ ಇಷ್ಟ ಆಕ್ಕವು ಅಂತ ಅನ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಸಪೋರ್ಟ್ ಮಾಡಿರಿ. Support please. ನಮಸ್ಕಾರ ಎಲ್ಲರಿಗೂ, ನಮಸ್ಕಾರ. ಕಮೆಂಟ್ ಹಾಕ್ರಿ.
ಓ, ಹದಿನೈದು ನಿಮಿಷ ಆಗಕ್ಕೆ ಬಂತು. ಇಬ್ಬರ ಅದಿರಿ ಯಾರು? ಹದಿನೈದು ನಿಮಿಷ ಆಯಿತು, ಕಮೆಂಟ್ ಹಾಕ್ರಿ. ನಮಸ್ಕಾರ ಎಲ್ಲರಿಗೂ, ನಮಸ್ಕಾರ. ನೀಜ ಜೀವನ ಕಥೆ ಕನ್ನಡ ಚಾನಲ್ನ ಎಲ್ಲ ಮುದ್ದು ವೀಕ್ಷಕರಿಗೂ ಲೈವಿಗೆ ಸ್ವಾಗತ, ಸುಸ್ವಾಗತ.
ನಮಸ್ಕಾರ ಎಲ್ಲರಿಗೂ ನಮಸ್ಕಾರ. ಲೈಕ್ ಮಾಡ್ರಿ, ಲೈಕ್ ಕೊಡ್ರಿ. Okay, thank you.